ತಂದಾನಾನ ತಾನ ತಂದಾನಾನ.
ವತ್ಸಲ, ದೀಪಾವಳಿ ಅಂದ ತಕ್ಷಣ ಏನ್ ಜ್ಞಾಪಕ ಬರುತ್ತೆ?
ಹ್ಮ್ ಆ ಪಟಾಕಿಗಳು, ಬಾಣ ಬಿರುಸುಗಳು, ಆ ಸಂಭ್ರಮ, ಆ ಶಬ್ದ.
ಹಾ, ಒಂದ್ ನಿಮಿಷ, ಇದ್ಯಾವುದು ಇಲ್ಲದಿರೋ ದೀಪಾವಳಿ ಒಂದಿದೆ,
ಪಟಾಕಿಗಳು, ಬಾಣ ಬಿರುಸುಗಳು ಇದ್ದಾರಂತ ಯಾವ ದೀಪಾವಳಿ ಅದು?
ಅದೇ ಮಲೆನಾಡಿನ ದೀಪಾವಳಿ. ಅದನ್ನ ನೋಡೋದಕ್ಕೆ ಸಾಗರದ ಮನೆ ಮನೆಗೆ ನಂದಿತಾ ಅವ್ರ ಜೊತೆ ಹೋಗೋಣವಾ?
ಗುಂಪಾಗಿ ಹಾಡುತ್ತಾ ಮನೆ ಮನೆಗಳಿಗೆ ದೀಪವನ್ನು ಹಂಚುವ ಹಬ್ಬವನ್ನು ನಮ್ಮ ಮಲೆನಾಡಿನ ಜನರು ಬೆಳಕಿನ ಹಬ್ಬ, ದೊಡ್ಡ ಹಬ್ಬ ಎಂದೆಲ್ಲ ಹೇಳುತ್ತಾರೆ. ಈ ಹಬ್ಬ ಬಲಿ ಚಕ್ರವರ್ತಿಯ ಕಥೆಯ ಹಿನ್ನೆಲೆಯಲ್ಲಿ ನಡೆದು ಬಂದಿದೆ. ಮಲೆನಾಡಿನ ಜನರು ನರಕ ಚತುರ್ದಶಿಯೆಂದು ನೀರು ತುಂಬುವ ಶಾಸ್ತ್ರವನ್ನು ಸಹ ಮಾಡುತ್ತಾರೆ. ಆ ದಿನ ನೀವು ಬೇಕಾದರೆ ಬೂರನ್ನು ಆಚರಿಸಬಹುದು. ಬೂರು ಎಂದರೆ ನಿಮಗೆ ಗೊತ್ತಾ? ಬೂರು ಎಂದರೆ ಯಾರಿಗೂ ಗೊತ್ತಾಗದಂತೆ ನೀವು ಆ ದಿನ ಏನನ್ನು ಬೇಕಾದರೂ ಕದಿಯಬಹುದು. ಕದ್ದರೂ ಯಾವ ದೋಷವೂ ಇಲ್ಲವೆಂದು ನಮ್ಮ ಮಲೆನಾಡಿನ ಜನರ ನಂಬಿಕೆ. ನಮ್ಮ ಮಲೆನಾಡಿನಲ್ಲಿ ದೀಪಾವಳಿಯ ಹಬ್ಬದಂದು ಬಲೀಂದ್ರನ ಪೂಜೆ ಹಾಗೂ ನಂತರ ನಡೆಯುವ ಪಾಡ್ಯಮಿಯ ಹಬ್ಬದಂದು ಗೋವಿನ ಪೂಜೆ ನಡೆಯುತ್ತದೆ. ಆ ದಿನ ಗೋವುಗಳನ್ನು ಅಲಂಕರಿಸಿ ಊರಿನ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾರೆ. ದೀಪಾವಳಿಯ ಹಬ್ಬವಾದ್ದರಿಂದ ಪ್ರತಿಯೊಂದು ಮನೆಯಲ್ಲೂ ಹಾಗೂ ಬೀದಿಗಳಲ್ಲೂ ಹಣತೆ ಹಾಗೂ ಪಂಜುಗಳು ಉರಿಯುತ್ತವೆ. ಬನ್ನಿ, ಈಗ ಮಲೆನಾಡಿನ ದೀಪಾವಳಿಯನ್ನು ವೀಕ್ಷಿಸಲು ನಾವು ಮಲೆನಾಡಿಗೆ ಹೋಗೋಣ.
ದೀಪಾವಳಿ ಮಲೆನಾಡಿಗೆಲ್ಲ ದೊಡ್ಡ ಹಬ್ಬ. ಆದರೆ ಮಲೆನಾಡಿನ ವಿಶಿಷ್ಟ ಜನಾಂಗವಾದ ದೀವರು ಈ ಹಬ್ಬವನ್ನು ಆಚರಿಸುವ ವಿಧಾನವೇ ಬೇರೆ. ಅವರಿಗೂ ಇದು ಬೂರೆ ಹಬ್ಬ ಕೂಡ. ಮನೆಯೊಳಗಿನ ಮತ್ತು ಪಡಸಾಲೆಯ ಗೋಡೆಗಳಿಗೆ ಕೆಮ್ಮಣ್ಣು, ರಂಗೋಲಿಯ ಚಿತ್ತಾರ ಬರೆದು ಹೆಂಗಸರು ಹಬ್ಬದ ಸಿದ್ಧತೆ ನಡೆಸುತ್ತಾರೆ. ಬುಟ್ಟಿಗಳಿಗೆ ಬಣ್ಣ ಹಾಕಿ ಅಲಂಕಾರ ಮಾಡಿ ಮನೆಯನ್ನು ಸಿಂಗರಿಸುವುದೇ ಒಂದು ಸಡಗರ.
ಕಪ್ಪಾಗಿ ಯಾವ ಜನ್ಮದ ಪಾಪ ಕಪ್ಪಾಗಿ ಅಮರಿತು, ಬಾಳೆಲ್ಲ ಕಣ್ಣೀರ ಹೊಳೆಯಾಯ್ತು, ಬಾಳೆಲ್ಲ ಕಣ್ಣೀರ ಹೊಳೆಯಾಯ್ತು. ಪಾಪಿ ಹೊಟ್ಟೆಯ ಲೊಟ್ಟಿ ಪರದೇಸಿ ನಾನಾದೆ, ಪರದೇಸಿ ನಾನಾದೆ. ಪಂಚ
ಗಂಡಸರು ಸೊಪ್ಪು ಸದೆಗಳಿಂದ ಚಪ್ಪರ ಕಟ್ಟಿದ ನಂತರ ರಾಸುಗಳ ಅಲಂಕಾರಕ್ಕೆ ತಯಾರಿ. ಅವುಗಳ ಕೊಂಬು ಹೆರೆದು ಕವಲು ಮರದ ದಾರ, ಬೇರಿನ ನಾರು, ಪುಂಡಿ ನಾರು ಮುಂತಾದವುಗಳನ್ನು ಬಳಸಿ ಬೂರೆಕಣ್ಣಿ, ದಂಡೆ, ಹಣೆಕಟ್ಟು, ಮಕಾಡ ಮುಂತಾದ ಅಲಂಕಾರ ಸಾಮಗ್ರಿಗಳನ್ನು ಹೆಣೆಯುವರು. ಕೆಂಜಿಗೆ, ಮಾವು, ಬಗಿನಿ ಮತ್ತು ನೆಲ್ಲಿ ಸೊಪ್ಪುಗಳಿಂದ ಬೂರೆ ಮದ್ದಿನ ಸಿಂಬಿ ಸಿದ್ಧಪಡಿಸುವ ಕೆಲಸವೂ ಗಂಡಸರದೇ. ಅಲಂಕಾರಕ್ಕೆ ಮನೆ ಮನೆಗಳಲ್ಲೂ ಚೆಂಡು ಹೂಗಳ ರಾಶಿ.
ಅಮಾವಾಸ್ಯೆಯ ರಾತ್ರಿ ಹೆಂಗಸರು ಅಕ್ಕಿ ಹಿಟ್ಟಿನಿಂದ ಚಪ್ಪೆ ರೊಟ್ಟಿ ಸುಡುವರು. ಇದೇ ತೂರೆ ರೊಟ್ಟಿ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಮನೆ ಮನೆ ಎಂಬ ಊರಲ್ಲಿ ಆಚರಿಸಿದ ದೀಪಾವಳಿಯಲ್ಲಿ ನರಕ ಚತುರ್ದಶಿಯ ದಿನ ಹೆಂಗಸರು ಮಡಿಯಿಂದ ಮೊಗೆಯಲ್ಲಿ ತರುವ ನೀರೇ ಬಲೀಂದ್ರ. ದೀವರ ದೀಪಾವಳಿಯಲ್ಲಿ ರಾಸುಗಳಿಗೆ ಅಗ್ರಪೂಜೆ.
ಪರದೇಸಿ ನಾನಾದೆ ಪರದೇಸಿ ನಾನಾದೆ ಪಂಚ
ಪಾಡ್ಯದ ದಿನ ಕೊಟ್ಟಿಗೆಯ ಮುಂದೆ ಬೂರೆ ಮೊಗೆಯನ್ನು ತಂದಿಟ್ಟ ನಂತರ ಬಲೀಂದ್ರನ ಸ್ಥಾಪನೆ ಆಗುತ್ತದೆ.
ರಾಕ್ಷಸಿ ಮನೆಗೆ.
ಊರಿನ ಎಲ್ಲಾ ಮನೆಗಳ ಮುಂದೆ ರಾಸುಗಳನ್ನು ಸಿಂಗರಿಸುವ ಸಂಭ್ರಮ. ಅವರವರ ತಾಕತ್ತಿಗೆ ತಕ್ಕಂತೆ ಅವುಗಳಿಗೆ ಮೆರುಗು. ಅಲಂಕೃತ ರಾಸುಗಳಿಗೆ ಪೂಜೆ ಮಾಡಿ ಆರತಿ ಎತ್ತಿ ನೈವೇದ್ಯಗಳಾದ ರೊಟ್ಟಿ, ಕಡುಬು, ಹಣ್ಣು, ನೆಂದಕಾಳು ತಿನ್ನಿಸಿದರೆ ಮನೆಯವರಿಗೆಲ್ಲ ಸಂತೃಪ್ತಿ. ರಾಸುಗಳನ್ನೆಲ್ಲ ದೇವಾಲಯದ ಬಳಿಗೆ ಕರೆತಂದ ನಂತರ ಮತ್ತೆ ಪೂಜೆ. ಮಂಗಳಾರತಿ ಆದ ಮೇಲೆ ನಡೆಯುವ ನೂರಾರು ಈಡುಗಾಯಿಗಳ ಸೇವೆಯಲ್ಲಿ ಹುಡುಗರಿಗೆ ಕಾಯಿ ಹೆಕ್ಕುವ ತವಕ. ರಾಸುಗಳಿಗೆ ಆಗುವ ದೃಷ್ಟಿ ನಿವಾರಿಸಲು ಈಡುಗಾಯಿಗಳು ಪಟಪಟನೆ ಸಿಡಿಯುತ್ತವೆ. ಇದಾದ ನಂತರ ವಿಶೇಷ ಆಚರಣೆಯೊಂದಿದೆ. ಪುಂಡಿಕಾರ ಹೇಳಿದ ಸಮಯಕ್ಕೆ ಸರಿಯಾಗಿ ಎತ್ತುಗಳನ್ನು ಬಿಟ್ಟು ಬೇರೆ ದನಗಳನ್ನು ಊರಿನಿಂದ ಹೊರಕ್ಕೆ ಕಳುಹಿಸುತ್ತಾರೆ. ಇದಕ್ಕೆ ದನ ಬೆದರಿಸುವುದು ಎಂದು ಹೆಸರು.
ಸಾಗರ ತಾಲೂಕಿನ ತಾಳಗುಪ್ಪದಲ್ಲಿ ದೊಡ್ಡ ಎತ್ತುಗಳ ಅದೃಷ್ಟ ನೋಡಿದಿರಾ? ಅಲಂಕೃತ ಎತ್ತುಗಳಿಗೆ ಊರಿನ ಅರಳಿಕಟ್ಟೆಯವರೆಗೆ ವಾದ್ಯದ ಸಮೇತ ಮೆರವಣಿಗೆ. ಮೆರವಣಿಗೆಯ ನಂತರ ಮನೆಗೆ ಬಂದ ಎತ್ತುಗಳಿಗೆ ಓಕುಳಿಯ ಸ್ವಾಗತ. ದೀವರ ದೀಪಾವಳಿ ಬದುಕಿಗೆ ನೆರವಾಗುವ ದನಕರುಗಳಿಗೆ ಕೃತಜ್ಞತೆ ಸಲ್ಲಿಸುವ ಹಬ್ಬ. ದನಕರುಗಳ ಬಗ್ಗೆ ಇರುವ ಪ್ರೀತಿಯ ಸಂಕೇತ.
ತಂದಾನಾನ ತಾನ ತಂದಾನಾನ.